ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 ಇಂದು 9ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ 1ರಲ್ಲಿ ಇರ್ತಕ್ಕಂಥ ಎರಡನೇ ಭಾಗದ ವಿಡಿಯೋ ಪ್ರಶ್ನೆ ಸಂಖ್ಯೆ 10ರಿಂದ ಹಿಡಿದು 19ರವರೆಗೆ ಪ್ರಶ್ನೆ ಉತ್ತರಗಳನ್ನು ನೋಡುವ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಹಾಗೂ 9ನೇ ತರಗತಿಗೆ ನಾವು ಹಿಂದಿ ಮತ್ತು ಕನ್ನಡದಲ್ಲಿನೂ ಕೂಡ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸೊ ನೋಡುವ ಕ್ವಶನ್ಸ್ ಏನಿದೆ ಅಂತ. ನಿಮ್ಮ ಊರಿನಲ್ಲಿರುವ ವಿವಿಧ ವೃತ್ತಿಗಳನ್ನು ಪಟ್ಟಿ ಮಾಡಿ ಅವುಗಳ ಮಹತ್ವ ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಿಮ್ಮ ಊರಿನಲ್ಲಿರ್ತಕ್ಕಂಥ ವಿವಿಧ ಪ್ರಕಾರದ ವೃತ್ತಿಗಳ ಹೆಸರುಗಳನ್ನು ಬರಿಬೇಕು. ಅದು ಅಧ್ಯಾಪಕರು ಇರ್ಬೋದು, ವಕೀಲರು, ವೈದ್ಯರು, ಕೃಷಿಕರು, ದಿನಗೂಲಿ ಕಾರ್ಮಿಕರು, ಸಮಾಜ ಸೇವಕರು. ಸೊ ಮುಖ್ಯವಾಗಿ ಮಹತ್ವ ಅಂದರೆ ಅವರ ದೈನಂದಿನ ಜೀವನವನ್ನು ನಡೆಸಲಿಕ್ಕೆ ಸಹಕಾರಿಯಾಗ್ತದ. ಸಮಾಜದಲ್ಲಿ ಉಳಿದ ಜನರಿಗೆ ಸೇವೆಗಳನ್ನು ಕೊಡ್ತಾರೆ. ಸಮಾಜದ ಎಲ್ಲಾ ವರ್ಗದವರ ಶ್ರೇಯೋಭಿವೃದ್ಧಿಗಾಗಿ ಸಹಿತ ಏನು ಮಾಡ್ತಾರಪ್ಪ ಅಂದ್ರೆ ಈ ವಿವಿಧ ವೃತ್ತಿಯ ಜನರು ಕೆಲಸವನ್ನ ನೆರವೇರಿಸ್ತಾರೆ. ಪ್ರಶ್ನೆ 12, ಸಮಾಜದಲ್ಲಿ ಜಾತಿ ವ್ಯವಸ್ಥೆ ತೊಲಗಿಸಲು ನಿಮ್ಮ ಸಲಹೆಗಳನ್ನು ಚರ್ಚಿಸಿ ಪಟ್ಟಿ ಮಾಡಿ. 12ನೇ ಪ್ರಶ್ನೆ, ಸಮಾಜದಲ್ಲಿ ಜಾತಿ ವ್ಯವಸ್ಥೆಯನ್ನು ತೊಲಗಿಸಬೇಕಾದ್ರೆ ಮೊದಲು ಮನುಷ್ಯರಲ್ಲಿ ಜಾತಿ ಬೀಜವನ್ನು ತೊಡೆದು ಹಾಕಲು ಪ್ರಯತ್ನ ಮಾಡಬೇಕು. ಜನರಲ್ಲಿ ಏಕತೆ, ಪರಸ್ಪರ ಸಹಕಾರ ಮನೋಭಾವನೆ ಬೆಳೆಸಬೇಕು. ವಿವಿಧ ಜಯಂತಿಗಳನ್ನು ಆಚರಿಸಬೇಕು. ಮನುಜ ಮತ ಒಂದೇ ಅಂತ ಸಾರಿ ಹೇಳಬೇಕು. ಎಲ್ಲ ಜನರ ಶ್ರೇಯೋಭಿವೃದ್ಧಿಗಾಗಿ ಸರ್ಕಾರದವರು ಕೆಲಸಗಳನ್ನು ಯೋಜನೆ ಮಾಡಿದ್ದೇ ಆದರೆ ಜಾತಿ ವ್ಯವಸ್ಥೆ ಕಡಿಮೆ ಆಗ್ತದೆ. ಮುಂದಿನ ಪ್ರಶ್ನೆ, ಆಚಾರ್ಯತ್ರಯರ ತತ್ವಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಶಂಕರಾಚಾರ್ಯರ ತತ್ವಗಳು, ರಾಮಾನುಜಾಚಾರ್ಯರ ತತ್ವಗಳು ಮತ್ತೆ ಮಧ್ವಾಚಾರ್ಯರ ತತ್ವಗಳನ್ನು ಬರಿಬೇಕಿತ್ತು. ಉತ್ತರ ಎಸ್. ಸೊ ಮೊದಲಿಗೆ ಶಂಕರಾಚಾರ್ಯರ ತತ್ವಗಳನ್ನು ನೋಡುವ. ಜೀವಾತ್ಮನಿಗೆ ಪ್ರತ್ಯೇಕ ಅಸ್ತಿತ್ವವಿಲ್ಲವೆಂದು ಪ್ರತಿಪಾದಿಸಿದ ಶಂಕರರು ಇದನ್ನೇ ನಾನೇ ಬ್ರಹ್ಮನು ಅಥವಾ ಅಹಂ ಬ್ರಹ್ಮ ಎಂಬುದಾಗಿ ಪ್ರತಿಪಾದನೆ ಮಾಡಿದ್ರು. ಬ್ರಹ್ಮವು ಸತ್ಯ, ಅದು ನಿರ್ಗುಣ, ಅದಕ್ಕೆ ಲಕ್ಷಣಗಳಿಲ್ಲ ಮತ್ತು ಆಕಾರವಿಲ್ಲ ಅಂತ ಹೇಳಿದರು. ಶಂಕರರು ಭಾರತೀಯ ಚಿಂತನೆಗೆ ಹೊಸ ರೂಪ ಮತ್ತು ಚೈತನ್ಯವನ್ನು ಕೊಟ್ಟರು. ಇನ್ನು ರಾಮಾನುಜಾಚಾರ್ಯರಲ್ಲಿ ಬರಿಬೇಕು. ರಾಮಾನುಜಾಚಾರ್ಯರು ಜೀವ ಮತ್ತು ಪ್ರಕೃತಿ ಬ್ರಹ್ಮನ ಅಧೀನ, ಆತ್ಮ ಮತ್ತು ಪರಮಾತ್ಮ ಏಕಕಾಲದಲ್ಲಿ ಒಂದಾಗಲು ಸಾಧ್ಯವಿಲ್ಲ ಅಂತ ತಿಳಿಸಿದ್ರು. ಈ ಮುಕ್ತಿಗೆ ಭಕ್ತಿ ಮತ್ತು ಶರಣಾಗತಿ ಬಹಳ ಮುಖ್ಯ ಅಂತ ತಿಳಿಸಿದ್ರು. ಜಾತಿವಾದವನ್ನ ಖಂಡಿಸಿದ್ರು. ಈ ರಾಮಾನುಜಾಚಾರ್ಯರ ಭಕ್ತಿ ತತ್ವವನ್ನ ಎಲ್ಲಾ ಜಾತಿಯ ಜನರಿಗೂ ಉಪದೇಶವನ್ನ ಕೊಡ್ತಾರೆ. ಯಾವುದೇ ಆಸೆಗಳು ಇಲ್ಲದೆ ಭಗವಂತನಿಗೆ ಶರಣಾಗಬೇಕು ಅಂತ ತಿಳಿಸ್ತಾರೆ. ಈ ರಾಮಾನುಜರು ಭಕ್ತಿ ಮಾರ್ಗದಿಂದ ಮೋಕ್ಷ ಪಡೆಯಬಹುದು ಅಂತ ಪ್ರತಿಪಾದನೆಯನ್ನ ಮಾಡ್ತಾರೆ. ಮಧ್ವಾಚಾರ್ಯರ ತತ್ವಗಳನ್ನು ನೋಡೋದಾದ್ರೆ ಮಧ್ವಾಚಾರ್ಯರ ಪ್ರಕಾರ ಜಗತ್ತು ಮಾಯೆಯಲ್ಲ, ಅದು ಪರಮಾತ್ಮನಷ್ಟೇ ಸತ್ಯ. ಇವುಗಳಲ್ಲಿ ಈಶ್ವರ ಮಾತ್ರ ಸ್ವತಂತ್ರ, ಉಳಿದ ಜಗತ್ತು ಮಿಥ್ಯ. ಪರಮಾತ್ಮನಿಗೂ ಜೀವಿಗಳಿಗೂ ಸ್ವಾಮಿ ಸೇವಕ ಸಂಬಂಧವಿದೆ. ವಿಷ್ಣು ಅಥವಾ ನಾರಾಯಣ ಒಬ್ಬನೇ ಸರ್ವೋತ್ತಮ. ವಿಷ್ಣುವನ್ನ ಭಕ್ತಿಯಿಂದ ಪೂಜಿಸೋದ್ರಿಂದ ಆತ್ರೋದ್ಧಾರ ಮತ್ತು ಮುಕ್ತಿ ಸಾಧ್ಯ ಅಂತ ತಿಳಿಸ್ತಾರೆ. ಇನ್ನು 14ನೇ ಪ್ರಶ್ನೆ ನಿಮ್ಗೆ ಏನ್ ಕೊಟ್ಟಿದ್ದಾರೆ, ಇಲ್ಲಿ QR ಕೋಡಲ್ಲಿ ಮೀರಾಬಾಯಿಗಳ ಭಜನೆಗಳನ್ನ ಅಳವಡಿಸಿದ್ದಾರೆ. ಸೊ ದಯಮಾಡಿ ಮೀರಾಬಾಯಿ ಅವರ ಭಜನೆಗಳನ್ನ ಕೇಳಿ ಅವುಗಳ ಅರ್ಥಗಳನ್ನ ಸರಳವಾಗಿ ಬರಲಿಕ್ಕೆ ಪ್ರಯತ್ನವನ್ನ ಮಾಡಿ. 15ನೇ ಪ್ರಶ್ನೆಗೆ ಹೋಗೋಣ. ಎಸ್, ಇಲ್ಲಿ ಕೀರ್ತನೆ ಇದೆ. ಈ ಕೀರ್ತನೆ ಬಂದ್ಬಿಟ್ಟು ಕನಕದಾಸರದು ಇದೆ. ಕುಲ ಕುಲವೆಂದು ಹೊಡೆದಾಡದಿರಿ. ಇದರ ಒಟ್ಟಾರೆ ಕೀರ್ತನೆಯ ಅರ್ಥವನ್ನ ಬರಲಿಕ್ಕೆ ಹೇಳಿದ್ದಾರೆ. ನಾನು ಶಾರ್ಟ್ ಆಗಿ ನಿಮ್ಗೆ ಕೊಡ್ತೀನಿ. ಏನಿದೆ ಅಂದ್ರೆ, ಕನಕದಾಸರು ಜಾತಿಯ ತಾರತಮ್ಯ ಭಾವ ಜಾತಿಯ ತರತಮ ಭಾವವನ್ನ ಈ ಕೀರ್ತನೆ ಮೂಲಕ ಖಂಡನೆಯನ್ನ ಮಾಡಿದ್ದಾರೆ. ಮನುಷ್ಯ ತನ್ನ ಕುಲ ತನ್ನ ಕುಲ ಅಂತ ಹೊಡೆದಾಡಿಕೊಳ್ತಾ ಇದ್ದಾನ, ಆದ್ರೆ ಕುಲದ ನೆಲೆಯನ್ನ ಯಾರೂ ಬಲ್ಲವರಿಲ್ಲ. ಮನುಷ್ಯನ ಹುಟ್ಟು ಸಾವುಗಳಿಗೆ ಯಾವುದೇ ರೀತಿ ಆಗಿರತಕ್ಕಂಥ ಕುಲಗೋತ್ರ ಇರದೆ ಹೀಗಿರುವಾಗ ಹೀಗೇಕೆ ಈ ಕುಲದ ಪ್ರಶ್ನೆ ಮನುಜನಿಗೆ ಕಾಡ್ತದೆ. ಸಕಲ ಕುಲದ ಮೂಲ ತಾಯಿ, ಆದ್ರೆ ಈ ಜನರ ಕುಲವನ್ನ ತಾವು ತಿಳಿದುಕೊಳ್ಳುವಿರಾ? ನಮ್ಮ ದೇಹ ಜಲದ ಬಬ್ಬುಳಿಯಂತೆ ಸ್ಥಿರವಾಗಿಲ್ಲ, ಅದನ್ನ ಅರ್ಥ ಮಾಡಿಕೊಂಡು ಮನುಷ್ಯ ಬಾಳಬೇಕು. ದೇವರೇ ಸರ್ವೋತ್ತಮ, ದೇವರೇ ಸಕಲ ಕಡೆಗೆ ವ್ಯಾಪಿಸಿದ್ದಾನೆ. ದೇವರನ್ನ ಆರಾಧನೆ ಮಾಡಿ ಕುಲ ಕುಲ ಅಂತ ಹೊಡೆದಾಡಬೇಡಿ ಅಂತ ಏನ್ ಮಾಡಿದಾರಪ್ಪ ಅಂತಂದ್ರೆ ಕನಕದಾಸರು ತಿಳಿಸಿದ್ದಾರೆ ಅಂತಕ್ಕದನ್ನ ಬರಿಬೇಕು. ಇನ್ನು ಎರಡನೇದು ಕೀರ್ತನೆ ಇದೆ, ಮನಃಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನು ಅಂತ ಇದೆ. ಅದ್ರದ್ದು ಕೂಡ ಶಾರ್ಟ್ ಆಗಿರ್ತಕ್ಕಂಥದ್ದಿದೆ. ಪುರಂದರದಾಸರು ಈ ಕೀರ್ತನೆಯಲ್ಲಿ ಮನುಷ್ಯನ ಮನದಲ್ಲಿ ಶುದ್ಧಿ ಇಲ್ಲದಿದ್ದರೆ ಮಂತ್ರ ಜಪಿಸಿ ಫಲವೇನು, ಮನುಜನ ದೇಹ ಅಶುದ್ಧಿ ಇರುವುದರಿಂದ ತೀರ್ಥದ ಫಲವೇನು, ಮನುಷ್ಯನ ಅಂತರಂಗ ಮತ್ತು ಬಾಹ್ಯರಂಗ ಎರಡೂ ಶುದ್ಧವಾಗಿರಬೇಕು, ಆಗ ಮಾತ್ರ ಏನಾಗ್ತದಪ್ಪ ಅಂದ್ರೆ ಸಕಲ ದೇವರು ಒಲಿಸ್ತಾನೆ ಅಂತಕ್ಕಂಥದ್ದು ಪುರಂದರದಾಸರು ಹೇಳಿದ್ದಾರೆ. ಇನ್ನು ಮುಂದೆ ಇರ್ತಕ್ಕಂಥದ್ದು ಈ ಚಿತ್ರದಲ್ಲಿ ಯಾರಿದ್ದಾರೆ ಅಂತ ಕೇಳಿದರೆ ಅವರ ಹೆಸರು ಮತ್ತು ಬೋಧನೆಗಳು ನೋಡಬೇಕು. ಇದು ಫಸ್ಟ್ ಆಗಿರ್ತಕ್ಕಂಥ ಚಿತ್ರ ಇತ್ತು. ಅಲ್ಲಿರ್ತಕ್ಕಂಥದ್ದು ಶಂಕರಾಚಾರ್ಯರಿದ್ದಾರೆ. ಶಂಕರಾಚಾರ್ಯರ ಬೋಧನೆಗಳನ್ನ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಸೊ ಜೀವಾತ್ಮನಿಗೆ ಪ್ರತ್ಯೇಕ ಅಸ್ತಿತ್ವವಿಲ್ಲ. ಆಮೇಲೆ ಬ್ರಹ್ಮ ಸತ್ಯ, ನಿರ್ಗುಣ, ಇಲ್ಲಿ ಯಾವುದೇ ಲಕ್ಷಣ ಮತ್ತು ಆಕಾರ ಇಲ್ಲ ಅಂತಕ್ಕದ್ದನ್ನ ಶಂಕರಾಚಾರ್ಯರು ಹೇಳಿದ್ದಾರೆ. ಇನ್ನು ಎರಡನೇ ಚಿತ್ರದಲ್ಲಿ ಇರ್ತಕ್ಕಂಥವ್ರು ಕನ್ಫ್ಯೂಷಿಯಸ್ ಇದ್ದಾರೆ. ಸೊ ಕನ್ಫ್ಯೂಷಿಯಸ್ ಹೇಳಿರ್ತಕ್ಕಂಥದ್ದು ಕೌಟುಂಬಿಕ ನಿಷ್ಠೆ, ಪೂರ್ವಿಕರ ಆರಾಧನೆ, ಮಕ್ಕಳಿಂದ ಹಿರಿಯರಿಗೆ ಗೌರವ, ಸತಿಯರಿಗೆ ತಮ್ಮ ಪತಿಯ ಮೇಲಿನ ಗೌರವ ಇರಬೇಕು, ಅವಾಗ ಮಾತ್ರ ಒಳ್ಳೆಯ ಕುಟುಂಬ ಆಗ್ತದೆ ಅನ್ನೋದನ್ನು ಕನ್ಫ್ಯೂಷಿಯಸ್ನ ತತ್ವಗಳಲ್ಲಿ ನೋಡ್ತೀವಿ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಏನಿದೆಪ್ಪ ಅಂದರೆ ಇದು ಇರ್ತಕ್ಕಂಥದ್ದು ಮಧ್ವಾಚಾರ್ಯರು. ಸೊ ಮಧ್ವಾಚಾರ್ಯರಿದ್ದು ಜಗತ್ತು ಮಾಯೆಯಲ್ಲ, ಪರಮಾತ್ಮನಷ್ಟೇ ಸತ್ಯ, ಈಶ್ವರ ಮಾತ್ರ ಸ್ವತಂತ್ರ, ಉಳಿದ ಜಗತ್ತು ಮಿಥ್ಯ, ಪರಮಾತ್ಮನಿಗೂ ಜೀವಿಗೂ ಸ್ವಾಮಿ ಸೇವಕ ಸಂಬಂಧ ಇದೆ ಅಂತ ಮಧ್ವಾಚಾರ್ಯರು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಇದು ಬಂದ್ಬಿಟ್ಟು ಗುರುನಾನಕರಿದ್ದಾರೆ. ಓಕೆ, ಸಿಖ್ಖರ ಧರ್ಮಗುರು. ಒಬ್ಬರೇ ದೇವರು, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು, ಯೋಚನೆಗಳು ಉತ್ತಮವಾಗಿರಬೇಕು, ದಾನ ಮಾಡಬೇಕು, ನ್ಯಾಯಯುತವಾಗಿ ಕೆಲಸ ಮಾಡಬೇಕು, ಆತ್ಮಾವಲೋಕನ ಮಾಡಬೇಕು ಅನ್ನೋದು ಗುರುನಾನಕ್ರವರು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಮೀರಾಬಾಯಿ. ಸೊ ಮೀರಾಬಾಯಿ ಅವರ ಕೃಷ್ಣನ ಪೂಜ್ಯ ಆರಾಧಕಿ ಅಂತಾನೆ ಹೇಳ್ತೀವಿ. ಸೊ ಆಕೆ ಏನು ಮಾಡ್ತಾಳಪ್ಪ ಅಂದ್ರೆ ಕೃಷ್ಣನನ್ನ ಭಜಿಸಿ ಕೃಷ್ಣನ ಸರ್ವಸ್ವ ಅಂತ ತಿಳ್ಕೊಂಡು ಏನು ಮಾಡ್ತಾಳಪ್ಪ ಅಂದ್ರೆ ತನ್ನ ಪತಿಗೂ ಕೂಡ ಬಿಟ್ಟು ಕೃಷ್ಣನ ಆರಾಧನೆಯಲ್ಲಿ ಲೀನಲಾಗ್ತಾಳೆ. ಆಕೆ ಎಲ್ಲ ತತ್ವಗಳನ್ನ ನಾನು ಇಲ್ಲಿ ಕೊಟ್ಟಿದ್ದೀನಿ, ಪಾಸ್ ಮಾಡಿ ಅವುಗಳನ್ನ ಬರ್ಕೊಡ್ರಿ. ನೆಕ್ಸ್ಟ್ ಇರ್ತಕ್ಕಂಥದ್ದು ಅಣ್ಣ ಬಸವಣ್ಣನವ್ರ ಬಗ್ಗೆ ಇದ್ದಾರೆ. ಸೊ ಬಸವಣ್ಣನವರ ಕಾಯಕ ತತ್ವ ಆಗಿರ್ಬೋದು. ಓಕೆ, ಬಸವಣ್ಣನವರದಲ್ಲಿರ್ತಕ್ಕಂಥ ಅವರು ಸಕಲ ದೇವಾಲಯಗಳಲ್ಲಿರ್ತಕ್ಕಂಥ ಏಕ ದೇವನಿಷ್ಠೆನೇ ಪ್ರತಿಪಾದನೆಯನ್ನ ಮಾಡಿದ್ರು. ಓಕೆ, ಕಾಯಕದಲ್ಲಿ ಮೇಲು ಕೇಳು ಇಲ್ಲ, ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಎಲ್ಲ ವೃತ್ತಿಗಳನ್ನು ಗೌರವಿಸಿದ್ರು, ಸ್ತ್ರೀ ಸಮಾನತೆ ಹೇಳಿದ್ರು, ವಿಶ್ವದ ಎಲ್ಲ ಜನರು ಸಮಾನ ಅಂತ ಹೇಳಿದ್ರು. ಅದನ್ನು ತಾವೇನು ಮಾಡಬೇಕಾಗಿತ್ತು, ಇಲ್ಲಿ ಬರಿಬೇಕಿತ್ತು. 17ನೇ ಪ್ರಶ್ನೆ ಇತ್ತು. ಎಸ್, ಸಮಕಾಲೀನ ಸಮಾಜದ ಲೋಪದೋಷ ಪಟ್ಟಿ ಮಾಡಿ ತೊಡೆದು ಹಾಕುವ ಪ್ರಯತ್ನವನ್ನ ತಿಳಿಸಿ. ನಮ್ಮ ಸಮಾಜದಲ್ಲಿ ಬಡತನ, ಅನಕ್ಷರತೆ, ಬಾಲ್ಯ ವಿವಾಹ ಪದ್ಧತಿ, ಕೋಮುವಾದ, ಪ್ರಾಂತಿವಾದ, ಜಾತೀಯತೆ, ಅಸ್ಪೃಶ್ಯತೆ, ಭ್ರಷ್ಟಾಚಾರ, ಲಾಭಕೋರತನ ತುಂಬಿ ತುಳುಕಾಡ್ತಾ ಇದೆ. ಅದಕ್ಕಾಗಿ ಸರ್ಕಾರ ಕಠಿಣ ಕ್ರಮ ಜಾರಿ ಮಾಡಬೇಕು. ಕಾನೂನು ಕ್ರಮ ಕುರಿತು ಜನರಲ್ಲಿ ಅರಿವು ಮೂಡಿಸ್ಬೇಕು. ಜನ ಸೋಮಾರಿ ಆಗೋದನ್ನು ತಪ್ಪಿಸ್ಬೇಕು. ಸರ್ಕಾರ ಎಲ್ಲ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಅಭಿವೃದ್ಧಿಗಾಗಿ ಕೆಲಸವನ್ನ ಮಾಡಬೇಕು. ಆವಾಗ ಮಾತ್ರ ಒಂದು ರೀತಿಯಾಗಿರ್ತಕ್ಕಂಥ ಸಮಾಜ ಸರಿದಾರಿಗೆ ಬರ್ತದೆ. ಇನ್ನು ಭಕ್ತಿ ಚಳವಳಿ, ಸೂಫಿ ಚಳವಳಿಗಳ ತತ್ವಗಳು ಇಂದಿಗೂ ಪ್ರಾಮುಖ್ಯತೆ ಉಳಿಸಿಕೊಂಡಿದ್ದಾವೆ ಏಕೆ ಅಂತ ಕೇಳಿದ್ದಾರೆ. ಅವೆಲ್ಲ ತತ್ವಗಳು ಮಾನವೀಯತೆಯ ಬೀಜವನ್ನು ಬಿತ್ತಿದಾವ, ಸರ್ವಧರ್ಮ ಸಮಭಾವದ ಬೀಜ ಬಿತ್ತಿದಾವ, ಜನರಲ್ಲಿ ಏಕತೆಯನ್ನು ಬೆಳೆಸಿದವ, ಸಮಾಜದ ಕಲ್ಯಾಣಕ್ಕಾಗಿ ಜನರೇ ಮುಖ್ಯ ಅನ್ನೋದನ್ನ ಸೂಫಿ ಚಳವಳಿಗಳು ಮತ್ತೆ ಈ ಭಕ್ತಿ ಸುಧಾರಣಾ ಚಳವಳಿಗಳು ಹೇಳಿದಾವ. ಲಾಸ್ಟ್ ಪ್ರಶ್ನೆ, ಮಾದರಿ ಸಮಾಜ ವ್ಯವಸ್ಥೆ ನಿರ್ಮೂಲನೆಗೆ ಬಸವಣ್ಣನವರ 10 ಚಿಂತನೆಗಳನ್ನು ಹೇಳಿ ಅಂತ ಕೇಳಿದ್ದಾರೆ. ಆಲ್ರೆಡಿ ನಿಮಗೆ ಹೇಳಿದ್ದೀವಿ, ಅವರು ಅರಿವೇ ಗುರು ಹೇಳಿದ್ದಾರೆ, ಏಕದೇವ ನಿಷ್ಠೆಯನ್ನು ಪ್ರತಿಪಾದನೆ ಮಾಡಿದ್ದಾರೆ, ಅಹಿಂಸಾ ತತ್ವಕ್ಕೆ ಒತ್ತು ಕೊಟ್ಟಿದ್ದಾರೆ. ಎಸ್, ಕಾಯಕ ದಾಸೋಹ ಇಷ್ಟಲಿಂಗವನ್ನು ಮೂರನ್ನು ಹೇಳಿದ್ದಾರೆ, ಜಾತ್ಯತೀತ ಲಿಂಗಾತೀತ ಸರ್ವ ಸಮಾಜವನ್ನ ಕಟ್ಟಲಿಕ್ಕೆ ಬಯಸಿದ್ರು. ಓಕೆನಾ, ಕಾಯಕವೇ ಕೈಲಾಸವನ್ನು ಹೇಳಿದ್ದಾರೆ, ದುಡಿಮೆಯ ಮಹತ್ವವನ್ನು ಹೇಳಿದ್ದಾರೆ, ಮೇಲು ಕೀಳುಗಳನ್ನ ವಿರೋಧವನ್ನ ಮಾಡಿದ್ದಾರೆ. ಇವೆಲ್ಲ ಸ್ತ್ರೀ ಸಮಾನತೆಯನ್ನು ಪ್ರತಿಪಾದನೆ ಮಾಡಿದ್ದಾರೆ, ವಿಶ್ವದ ಜನ ಎಲ್ಲ ಒಂದೇ ಅಂತಕ್ಕದ್ದನ್ನ ಹೇಳಿದಾರ. ಇಷ್ಟೆಲ್ಲ 10 ಚಿಂತನೆಗಳು ಯಾರ್ದಿತ್ತಪ್ಪ ಅಂದ್ರೆ ಬಸವಣ್ಣನವ್ರದ್ದು ಇತ್ತು. ಸೊ ಇಷ್ಟಿತ್ತು ಸ್ನೇಹಿತರೆ, ಎರಡನೇ ಭಾಗದ ಸಮಾಜ ವಿಜ್ಞಾನದಲ್ಲಿ ನಾನು ನಿಮಗೆ ಫಸ್ಟ್ ಆಗಿ ವಿಡಿಯೋವನ್ನು ಕೊಟ್ಟಿದ್ದೀನಿ. ದಯಮಾಡಿ ತಾವೆಲ್ಲರೂ ಕೂಡ ನೋಡಿ, ಹೆಚ್ಚು ನೈನ್ತ್ದವರಿಗೆ ಶೇರ್ ಮಾಡಬೇಕು. ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ದಯಮಾಡಿ ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಸಮಾಜ ವಿಜ್ಞಾನ, ಹಿಂದಿ ಮೂರೂ ವಿಷಯದ ವಿಡಿಯೋಗಳಿದ್ದಾವೆ.